ಬೇಕೇ ಬೇಕು, ನೀರು ಬೇಕು, ಬೇಕೇ ಬೇಕು, ನೀರು ಬೇಕು, ನೀರು ಕೊಡಿ, ನೀರು ಕೊಡಿ, ಬೇಕೇ ಬೇಕು, ನೀರು ಬೇಕು, ನೀರು ಕೊಡಿ, ನೀರು.
ಮಳೆ ಇಲ್ಲ, ನೀರಿಲ್ಲ, ಕೆರೆ ಕಟ್ಟೆಗಳೆಲ್ಲ ಬರಿದಾಗಿ ಹೋಗಿವೆ, ನದಿ ಬತ್ತಿ ಹೋಗಿದೆ, ಜನರಿಗೂ ಜಾನುವಾರುಗಳಿಗೂ ನೀರಿಲ್ಲ. ಅಯ್ಯೋ, ಏನು ಮಾಡೋದು? ನೀರಿಲ್ಲದೆ ಹೇಗೆ ಬದುಕೋದು? ನಾವು ಹೇಗೆ ಈ ಭೂಮಿ ಮೇಲೆ ಇರೋದು?
ಹೊಲ ನಮ್ದು, ಮನೆ ನಮ್ದು, ನಾವು ಕುಡಿಯಕ್ಕೆ ನೀರು ಬಿಡಂದ್ರೆ ಕುಡಿಯಕ್ಕೆ ನೀರು ಬಿಡಕ್ಕೆ ತಯಾರಿಲ್ಲ ಸರ್. ಅವ್ರ ಕೆಳಗೆ ಯಾರನ್ನ ಕೇಳಿದ್ರೆ ಹೇಳ್ರಿ, ಗದಿಗೆ ಕುಡಿಯಕ್ಕೆ ನೀರು ಬೇಕು, ಗದಿಗೆ ಕುಡಿಯ. ಏ ಅವನು ಅಲ್ಲಿ ಎಷ್ಟು ಮನುಷ್ಯರು, ನಾವು ಮನುಷ್ಯರಲ್ಲ. ಪ್ರಾಜೆಕ್ಟ್ ಅದು, ಅದನ್ನ ಹಾಳು ಮಾಡಿಬಿಟ್ರು, ನಿಂದ್ರಿಸ್ಬಿಟ್ರು ಅದನ್ನೀಗ. ಈ ಡ್ಯಾಮ್ ಹಾಕಿ ಮುಂಚಿತವಾಗಿ ಗದಗಿನ ಕುಡಿಯೋ ನೀರಿನ ಟ್ಯಾಂಕ್ ಸರ್ ಅದು, ಇಲ್ಲಿಗೆ ನೀರು ಜಮಾ.
ಬಳಸಲಿಕ್ಕೆ ನೀರು, ಬೆಳೆಸಲಿಕ್ಕೆ ನೀರು, ಜೀವ ಉಳಿಸಲಿಕ್ಕೆ ನೀರು. ಚಿನ್ನವಿಲ್ಲದೆಯೂ ಬದುಕು ಸಾಧ್ಯ, ಹಣವಿಲ್ಲದೆಯೂ ಜೀವನ ಸಾಧ್ಯ. ನೀರಿಲ್ಲದೆ ಬದುಕು ಊಹಿಸಲು ಅಸಾಧ್ಯ.
ನೀರಿಲ್ಲದೆ ಸಸ್ಯ ಸಂಕುಲ ನಾಶವಾಗುತ್ತೆ, ಜೀವರಾಶಿ ಅವನತಿಯ ಅಂಚಿಗೆ ಹೋಗಿಬಿಡುತ್ತೆ. ಮಳೆ ಎಷ್ಟೊಂದು ಅವಶ್ಯಕ. ಕಾಡು ನಾಶ ಮಾಡಿ ಕಾಂಕ್ರೀಟ್ ಕಾಡು ಬೆಳೆಸಿದ ನಾವು ಈಗ ಅದರ ಫಲಿತಾಂಶವನ್ನ ನೋಡಬೇಕಾಗುತ್ತೆ. ಇಲ್ಲ, ಈಗಲಾದರೂ ಎಚ್ಚೆತ್ತುಕೊಳ್ತೀವ? ಮಳೆ, ಮಳೆ, ಎಲ್ಲೆಲ್ಲೂ ನೀರು, ಎಲ್ಲೆಲ್ಲೂ ನೀರು.
ಕಾಪಾಡಿರಿ ನೀರ, ಗೌರವಿಸಿರಿ ನೀರ, ಉಳಿಸಿರಿ ಜೀವ ಜಲವ, ಮಾಡಿರಿ ಮಿತ ವ್ಯಯವ, ತೊಲಗಿಸಿರಿ ಬರದ ಭಯವ. ನೀರೇ ನಮ್ಮ ಆಸ್ತಿ, ನೀರ ಕೆಡಿಸಿದರೆ ಆಗುತ್ತೆ ಶಾಸ್ತಿ. ನೆನಪಿಡಿ, ನೀರು ನಿಸರ್ಗದ ಆಸ್ತಿ, ಅದರ ಮೌಲ್ಯ ಎಲ್ಲಕ್ಕೂ ಜಾಸ್ತಿ. ಇಂದು ನೀರು ಉಳಿಸಿದರೆ ನೀವು ಮುಂದೆ ನಿಮ್ಮ ಮಕ್ಕಳಿಗೆ ಇರುವುದು ಸುಖವು.
ಜಲಕ್ಷಾಮ ಬರುವ ಮುನ್ನ ಎಚ್ಚೆತ್ತುಕೊಳ್ಳೋಣ, ಹನಿ ಹನಿ ನೀರನ್ನು ಗೌರವಿಸೋಣ.
ನೀರು ಕುಡಿಯೋದು ಬೇಡ, ನಾವು ನೀರು ಕುಡಿಯೋದು ಬೇಡ. ಮತ್ತು ನಮಗೆ ನೀ ಎಲ್ಲ ಇಲ್ಲಿ ನೋಡಿದ್ರಲ್ಲ, ಹೋಗ್ಲಿ ನಮಗೆ ಹೋಗ್ಲಿ, ಮನುಷ್ಯರು ಏನಾರ ಮಾಡ್ಯಾರು, ಆದ್ರೆ ಜನ ಜಾನುವಾರುಗಳು ಎಲ್ಲಿ, ದನಕರುಗಳು ಎಲ್ಲಿ, ಆಡು, ಎಮ್ಮೆ, ಕುರಿ.
ಉಸ್ತುವಾರಿ ಸಚಿವ ಎಚ್ ಕೆ ಪಾಟೀಲ್ ಅವರೇ, ನೀರ್ ಕೊಡ್ರಿ ನಮ್
ನೀರ್ ಕೊಡ್ರಪ್ಪ, ನೀರ್ ಕೊಡ್ರಿ.
ನಮ್ ದನ
ನಮ್ಮ ಮುಂಡ್ರಿಗಿ ತಾಲೂಕಿಗೆ ನೀರ್ ಕೊಡ್ರಿ ಅಪ್ಪ, ನಿಮ್ಮ ಹೆಸರು ಹೇಳುತ್ತ ಬದುಕ್ತೀವಿ. ನೀರಿಲ್ದ ದನಕರ ಸಹಾಯಕತ್ತವ್ರು ಯಪ್ಪ. ಯಪ್ಪ ತಹಸೀಲ್ದಾರ್ ಸಾಹೇಬ್ರ, ನಮ್ಮ ಮುಂಡ್ರಿಗಿ ತಾಲೂಕು ನೋಡ್ರಿ ಯಪ್ಪ, ಒಂದ್ ಸ್ವಲ್ಪ ದನಕರ ಸಹಾಯಕತ್ತವ, ಮನುಷ್ಯರ್ ಬೆಳೆ ಅಂಕರ್ ಹೋದ್ವು, ಸತ್ಯನಾಶ ಆಯ್ತು. ಮೈಗಾಲದಾಗ ನೀರಿಲ್ಲ, ಈ ಬ್ಯಾಸ್ಗ್ಯಾಗ ಕುಡ್ದೇನಂದ್ರ ನೀರಿಲ್ರೋ ಯಪ್ಪ. ನಮ್ಮನ್ನ ನೋಡ್ರೋ ಯಪ್ಪ, ಒಂದ್ ಸ್ವಲ್ಪ ನೀರ್ ಕೊಟ್ಟು ಬದುಕಿಸ್ರು. ನೀರ್
ದನ ಕರ ಕುಡಿಯಕ್ ನೀರಿಲ್ಲ, ದನ ಸಾಯಕತ್ತವು, ಕುರಿ ಸಾಯಕತ್ತವು. ನೀರ್ ಕೊಡ್ರ ಯವ್ವ ಜಿಲ್ಲಾಧಿಕಾರಿ ಯವ್ವ, ನೀರ್ ಕೊಡ ಯವ್ವ, ನೀರ್ ಕೊಡ. ಕುಡಿಯಕ್ ನೀರಿಲ್ಲ ನಮ್ಮ ವಾರದವ, ನೀರ್ ಕೊಡೋ ಯವ್ವ, ನೀರ್ ಕೊಡೋ. ಮೊನ್ನೆ ಎಚ್ ಕೆ ಪಾಟೀಲ್ ಸಾಹೇಬ್ರ ಮುಂಡ್ರಿಗಿ ತಾಲೂಕ್ ಕಡೆಗಣಿಸ್ಬೇಡ್ರಿ, ನಾವು ಹೊಲ ಮನೆ ಕಾಕೊಂಡು ಬೀದಿಗೆ ಬಂದಿವೋ ಯಪ್ಪ, ತಂದೆ ಎಲ್ಲಿದೀವೋ, ನೀರ್ ಕೊಡಿಯೋ ನಮ್ಮಪ್ಪ, ನೀರ್ ಕೊಡೋ. ಎಚ್ ಕೆ ಪಾಟೀಲ್ರ ಕುಡಿಯೋ ನೀರಿನ ಹರಿಕಾರ ಅಂತ್ರಿ, ನೀರ್ ಕೊಡ್ರಿ ಯಪ್ಪ, ಕುಡಿಯಕ ನೀರಲ್ಲ. ನೀರ್ ಕೊಡ್ರಿ ಯಪ್ಪ, ಕುಡಿಯಕ್ ನೀರಿಲ್ಲ ನಮ್ಮ ಹೊಳ್ಯಾಗ. ಜಿಲ್ಲಾಧಿಕಾರಿಗಳ ನೀವು ನೀರ್ ಕೊಡ್ರಿ, ಕುಡಿಯಕ್ ನೀರಿಲ್ಲ ಹೊಳ್ಯಾಗ, ಕುಡಿಯಕ್ ನೀರ್ ಬಿಡ್ರಿ ಯಪ್ಪ, ಕುಡಿಯಕ. MLA ಸಾಹೇಬ್ರ ಹೊಳ್ಯಾಗ ನೀರಿಲ್ಲ ಯಪ್ಪ, ಒಂದ್ ಹನಿ ನೀರಿಲ್ಲ, ದನ ಇಲ್ಲ, ಕರ ಇಲ್ಲ, ಸಾಯಕತ್ತವ ಯಪ್ಪ, ನೀರ್ ಬಿಡ್ರಿ ಯಪ್ಪ. ತಹಸೀಲ್ದಾರ ಮುಂಡ್ರಿಗಿ ತಹಸೀಲ್ದಾರ್ ನೋಡ್ರಿ, ಹೊಳ್ಯಾಗ ಒಂದ್ ಹನಿ ನೀರಿಲ್ಲ, ದನ ಕರ ಸಾಯಕತ್ತವ, ನೀರ್ ಬಿಡ್ರಿ, ನೀರ್ ಬಿಡ್ರಿ ಯಪ್ಪ,
ನದಿ ಬತ್ತಿ ಹೋಗಿದೆ, ಜನರಿಗೂ ಜಾನುವಾರುಗಳಿಗೂ ನೀರಿಲ್ಲ. ಅಯ್ಯೋ, ಏನು ಮಾಡೋದು? ನೀರಿಲ್ಲದೆ ಹೇಗೆ ಬದುಕೋದು? ನಾವು ಹೇಗೆ ಈ ಭೂಮಿ ಮೇಲೆ ಇರೋದು?
ಭೂಮಿಯ ಮೇಲೆ ನೀರಲು ಬೇಕು ನೀರು, ನಾರಿಯ ಬಾಳ ಅರಳಿಸೋ ಈ ನೀರು.
ನೀರು
ನೀರು ನೀರು ನೀರು ನೀರು ನೀರು ನೀರು, ಕುಡಿಯಲಿಕ್ಕೆ ನೀರು, ಬಳಸಲಿಕ್ಕೆ ನೀರು, ಬೆಳೆಸಲಿಕ್ಕೆ ನೀರು, ಜೀವ ಉಳಿಸಲಿಕ್ಕೆ ನೀರು. ಚಿನ್ನವಿಲ್ಲದೆಯೂ ಬದುಕು ಸಾಧ್ಯ, ಹಣವಿಲ್ಲದೆಯೂ ಜೀವನ ಸಾಧ್ಯ. ನೀರಿಲ್ಲದೆ ಬದುಕು ಊಹಿಸಲು ಅಸಾಧ್ಯ.
ನೀರಿಲ್ಲದೆ ಸಸ್ಯ ಸಂಕುಲ ನಾಶವಾಗುತ್ತೆ. ಜೀವರಾಶಿ ಅವನತಿಯ ಅಂಚಿಗೆ ಹೋಗಿಬಿಡುತ್ತೆ. ಮಳೆ ಎಷ್ಟೊಂದು ಅವಶ್ಯಕ. ಕಾಡು ನಾಶ ಮಾಡಿ ಕಾಂಕ್ರೀಟ್ ಕಾಡು ಬೆಳೆಸಿದ ನಾವು ಈಗ ಅದರ ಫಲಿತಾಂಶವನ್ನ ನೋಡಬೇಕಾಗುತ್ತೆ. ಇಲ್ಲ, ಈಗಲಾದರೂ ಎಚ್ಚೆತ್ತುಕೊಳ್ತೀವ? ಮಳೆ, ಮಳೆ, ಎಲ್ಲೆಲ್ಲೂ ನೀರು, ಎಲ್ಲೆಲ್ಲೂ ನೀರು.
ಕಾಪಾಡಿರಿ ನೀರ, ಗೌರವಿಸಿರಿ ನೀರ, ಉಳಿಸಿರಿ ಜೀವ ಜಲವ, ಮಾಡಿರಿ ಮಿತ ವ್ಯಯವ, ತೊಲಗಿಸಿರಿ ಬರದ ಭಯವ. ನೀರೇ ನಮ್ಮ ಆಸ್ತಿ, ನೀರ ಕೆಡಿಸಿದರೆ ಆಗುತ್ತೆ ಶಾಸ್ತಿ. ನೆನಪಿಡಿ, ನೀರು ನಿಸರ್ಗದ ಆಸ್ತಿ, ಅದರ ಮೌಲ್ಯ ಎಲ್ಲಕ್ಕೂ ಜಾಸ್ತಿ. ಇಂದು ನೀರು ಉಳಿಸಿದರೆ ನೀವು ಮುಂದೆ ನಿಮ್ಮ ಮಕ್ಕಳಿಗೆ ಇರುವುದು ಸುಖವು.
ಜಲಕ್ಷಾಮ ಬರುವ ಮುನ್ನ ಎಚ್ಚೆತ್ತುಕೊಳ್ಳೋಣ. ಹನಿ ಹನಿ.